ಜಿಲ್ಲೆ ಆದಾಗಿಂದ 2007ರಿಂದ ಸ್ಟಿಲ್ 2024ರ ತನಕ ಬಾಬು ಜಗಜೀವನ್ ರಾಮ್ ಅವರ ಭವನ, ಅಂಬೇಡ್ಕರ್ ಭವನ ಜಿಲ್ಲಾ ಕೇಂದ್ರದಲ್ಲಿ ಮಾಡಬೇಕು ಅಂತ ಹೇಳಿಬಿಟ್ಟು ನಿರಂತರವಾಗಿ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ.
5 ಕೋಟಿ ಅದರಲ್ಲೇ ಆಯ್ತು ಅಕೌಂಟಲ್ಲಿ.
ಆದರೆ ಈ ದಿನ ಸುಧಾಕರ್ ಅವರು ಮಾಡದೇ ಇರತಕ್ಕಂಥ ಕೆಲಸವನ್ನ ಈ 10 ವರ್ಷಗಳಲ್ಲಿ ಅದರ ಬಗ್ಗೆ ಯೋಚನೆನೇ ಮಾಡಿಲ್ಲ. ಇದನ್ನ ಪ್ರಶ್ನೆ ಮಾಡಕ್ ಹೋಗ್ದಂಥ ಮಾಜಿ ಶಾಸಕರಾದಂಥ 3 ಮಾಜಿ ಶಾಸಕರ ಮೇಲೆ ಕೇಸ್ ಹಾಕಿದಂಥ ಇದೇ ಸುಧಾಕರ್ ಅವರು ಈ ಥರ ಮುದ್ರಣ ಮಾಡಿ ನಾವು ಕೆಲಸ ಮಾಡಿದ್ದೀವಿ, ನಿರ್ಮಾಣ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಈ ಥರ ಪ್ರಿಂಟ್ ಮಾಡಿದಾರಲ್ಲ, ಇದನ್ನ EC ಅವರು ಗಂಭೀರವಾಗಿ ಪ್ರಕರಣ ದಾಖಲು ಮಾಡಬೇಕು. ಅವರು ಸುಧಾಕರ್ ಅವರು ದಯವಿಟ್ಟು ಎಲ್ಲಿ ಅಂಬೇಡ್ಕರ್ ಭವನ ಕಟ್ಟಿದ್ದಾರೆ, ಬಾಬು ಜಗಜೀವನ್ ರಾಮ್ ಭವನ ಕಟ್ಟಿದ್ದಾರೆ, ನೀವು ನೋಡಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಈ ಜನಾಂಗಗಳಿಗೆಲ್ಲ ನೀನು ಮೋಸ ಮಾಡ್ದಂಗೆ. ಈ ಜನಾಂಗಗಳ ಪರವಾಗಿ ನೀವು ಕ್ಷಮಾಪಣೆ ಕೇಳಬೇಕು. ನಾನು ಮುದ್ರಣ ಮಾಡಿರೋ ತಪ್ಪು, ಕೆಲಸ ಮಾಡದೇ ಇರತಕ್ಕಂಥ ಕೆಲಸವನ್ನು ನಾನು ಮುದ್ರಣ ಮಾಡಿರೋ ತಪ್ಪು, ನಿಮ್ಮ ಜನಾಂಗಗಳಿಗೆ ನಾನು ದ್ರೋಹಿಯಾಗಿದ್ದೀನಿ, ನಿಮ್ಮ ಮತಗಳು ನಮ್ಗೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನೀವಾಗ ನೀವೇ ಘೋಷಣೆ ಮಾಡ್ಕೋಬೇಕು ಇವತ್ತು. ಯಾಕೆ ಅಂತ ಹೇಳಿದ್ರೆ ಭಾಳಷ್ಟು ಇಲ್ಲಿ ಫೇಕ್ ನ್ಯೂಸ್ ಮಾಡಿದ್ದಾರೆ ಅವರು. ಇನ್ನೊಂದು ಮಾಡಿದ್ದಾರೆ, ಡಾಕ್ಟರ್ BR Ambedkar ಸಮುದಾಯ ಭವನ, ಶ್ರೀ ವಾಲ್ಮೀಕಿ ಸಮುದಾಯ ಭವನ, ಕನಕ ಭವನ, ಲಿಂಗಾಯತ್ ಸಮುದಾಯ ಭವನ ಸೇರಿದಂತೆ ಹಲವು ಸಮುದಾಯ ಭವನಗಳ ನಿರ್ಮಾಣ ಅಂತ ಹೇಳ್ಬಿಟ್ಟು ಎಲ್ಲಿ ಮಾಡಿದ್ದಾರೆ ಕನಕ ಭವನ, ಎಲ್ಲಿ ಮಾಡಿದ್ದಾರೆ ವಾಲ್ಮೀಕಿ ಭವನ, ಎಲ್ಲಿ ಮಾಡಿದ್ದಾರೆ ಲಿಂಗಾಯತರ ಭವನ ಗೊತ್ತಾಗ್ತಾ ಇಲ್ಲ. ಇದನ್ನ EC ಅವರು ಗಂಭೀರವಾಗಿ ಪ್ರಕರಣವನ್ನು ಅವ್ರ ಮೇಲೆ ದಾಖಲು ಮಾಡಬೇಕು. ಈ ಥರ ಎಲ್ಲ ಫೇಕ್ ನ್ಯೂಸ್ ಯಾರೂ ಮಾಡಬಾರ್ದು, ಯಾವ ರಾಜಕೀಯ ಪಕ್ಷದವರನ್ನು ಸಹ ಮಾಡಬಾರ್ದು. ಇಂತಹ ಮಾಡದೇ ಇರತಕ್ಕಂಥ ಕೆಲಸಗಳನ್ನು ಮುಂದಿಟ್ಟುಕೊಂಡು ಬುಕ್ಲೆಟ್ಗಳು ಎಲ್ಲ ಅಂಗಡಿಗಳಿಗೂ ಎಲ್ಲ ಮನೆಗಳಿಗೂ ಕೊಟ್ಟುಕೊಂಡು ನೀವು ಬಿಟ್ಟಿ ಪ್ರಚಾರ ಮಾಡಿಕೊಂಡು ನಾನು ಗೆದ್ರೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟಿದ್ದೀರಿ. ನೀವು 10 ವರ್ಷಗಳಲ್ಲಿ ಮಾಡಿದ್ದೇನು ಅಂತ ಹೇಳ್ಬಿಟ್ಟು ನಮ್ಮ ಕಣ್ಣು ಮುಂದೆ ಇದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳವರ ಮೇಲೆ ವಿನಾಕಾರಣ ಕೇಸುಗಳು ಮಾಡಿಸಿ, ರೇಪ್ ಕೇಸುಗಳು ಮಾಡಿಸಿ, ಸುಳ್ಳು ಪ್ರಕರಣಗಳನ್ನು ದಾಖಲು ಮಾಡಿಸಿ ಅವರ ಕುಟುಂಬವನ್ನು, ಅವರ ನಂಬಿಕೊಂಡಿರ್ತಕ್ಕಂಥವ್ರನ್ನ, ಅವರ ಕಣ್ಣೀರಿಗೆ ಕಾರಣರಾದಂಥ ನೀವು ಇವತ್ತು ಮೊಸಳೆ ಕಣ್ಣೀರು ಸುರಿಸ್ತಾ ಇದ್ದೀರಾ. ಯಾಕೆ? ನೀವೇನಾದರೂ ಕೆಲಸ ಮಾಡಿದ್ರೆ ಈ 10 ವರ್ಷಗಳಲ್ಲಿ, ನೀವೇನಾದರೂ ಕೆಲಸ ಮಾಡಿದ್ರೆ ಈ 10 ವರ್ಷಗಳಲ್ಲಿ ನಿಮ್ಮನ್ನ ಜನ ತಿರಸ್ಕಾರ ಮಾಡ್ತಾ ಇರಲಿಲ್ಲ.
ಯಾವುದೇ ಜನವರ್ಗದವ್ರಿಗೂ ಸಹ ನೀವೇನಾದ್ರೂ ಕೆಲಸ ಮಾಡಿದ್ರೆ ನಿಮ್ಮನ್ನ ಜನ ತಿರಸ್ಕಾರ ಮಾಡ್ತಾ ಇರಲಿಲ್ಲ. ಈ ದಿನ ನನಗೆ ವಿಧಾನಸಭೆಯಲ್ಲಿ ಸೋಲಿಸಿದ್ದಾರೆ, ಲೋಕಸಭೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಜನ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಹೇಳ್ಕೊಂಡು ತಿರುಗಾಡ್ತಾ ಇದ್ದೀರಾ. ಜನ ಬಹಳ ಬುದ್ಧಿವಂತರಿದ್ದಾರೆ, ಅಷ್ಟು ಸಲೀಸಾಗಿಲ್ಲ. ಮೊನ್ನೆ ಸುಧಾಕರ್ ಅವರೇ, ನೀವು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಅರಾಜಕತೆ 8 ವಿಧಾನಸಭಾ ಕ್ಷೇತ್ರಗಳಲ್ಲಿರ್ತಕ್ಕಂಥ ಎಲ್ಲ ನಾಯಕರಿಗೂ, ಎಲ್ಲ ವೋಟರ್ಸ್ಗೂ, ಮತ ಹಾಕ್ತಾ ಇರ್ತಕ್ಕಂಥ, ಹೊಸದಾಗಿ ಮತ ಮಾಡ್ತಾ ಇರ್ತಕ್ಕಂಥ ಎಲ್ರಿಗೂ ಸಹ ನಾವು ಪ್ರಚಾರ ಮಾಡೋದಕ್ಕೆ ತಯಾರಿದ್ದೇವೆ, ವಿತ್ ಡಾಕ್ಯುಮೆಂಟ್ ಸಮೇತ. ನಾವು ಯಾವುದೇ ಕಾರಣಕ್ಕೂ ಸಹ ನಿಮ್ಮನ್ನು ಗೆಲ್ಲೋದಿಕ್ಕೆ ಈ ಕ್ಷೇತ್ರದಲ್ಲಿ ಬಿಡುವುದಿಲ್ಲ. ಅದನ್ನು ತೀರ್ಮಾನ ಮಾಡಿದ್ದೇವೆ ನಾವು ಎಲ್ಲ ಜಾತಿ ಜನವರ್ಗದವರು ಸಹ. ಯಾಕೆ ಅಂತ ಹೇಳಿದ್ರೆ, ನೀವು ಮಾಡ್ತಾ ಇರ್ತಕ್ಕಂಥದ್ದು ಎಂತಹ ಕೆಲಸಗಳು, ನೀವು ಮಾಡಿರ್ತಕ್ಕಂಥ ಎಂಥ ಕೆಲಸಗಳು, ಮಾಜಿ ಶಾಸಕರ ಮೇಲೆ ಕೇಸ್ಗಳು ಮಾಡ್ತೀರಾ, ನಿಮ್ಮನ್ನ ಪ್ರಶ್ನೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಸಂಘಟನೆಯವರ ಮೇಲೆ, ರಾಜಕಾಂತ್ ಅವರ ಮೇಲೆ ಕೇಸ್ ಮಾಡಿಸಿದ್ರಿ, ಗಂಗಾಧರ್ ಅವ್ರ ಮೇಲೆ ಕೇಸ್ ಮಾಡಿಸಿದ್ರಿ, ನನ್ನ ಮೇಲೆ ಸುಳ್ಳು ರೇಪ್ ಕೇಸ್ ಮಾಡಿಸಿದ್ರಿ ನೀವು. ನಮ್ಮ ಫ್ಯಾಮ್ಲಿಗೆ, ಎಲ್ಲ ಫ್ಯಾಮ್ಲಿಗಳಿಗೂ ಸಹ ನಿಮ್ಮಿಂದ ಕಣ್ಣೀರು ಹಾಕಿದಂಥ ಘಟನೆಗಳೇ ನಮ್ಮ ಕಣ್ಣು ಮುಂದೆ ಇದೆ. ನಿಮ್ಮನ್ನು ನಾವು ಕ್ಷಮಿಸುವ ಪ್ರಶ್ನೆನೇ ಇಲ್ಲ. ನಿಮ್ಮಂಥ ವ್ಯಕ್ತಿ, ಸುಧಾಕರ್ ಅಂತ ವ್ಯಕ್ತಿ ಯಾವ ರಾಜಕೀಯ ಪಕ್ಷದಲ್ಲೂ ಸಹ ಇರಬಾರ್ದು. ಆ ಪಕ್ಷವನ್ನು ಕಲುಷಿತ ಮಾಡುವಂಥ ಮನೋಭಾವ ಸುಧಾಕರ್ ಅವರಲ್ಲಿದೆ. ಅಂತ ನಟ, ಅಂತ ನಟನೆ ಮಾಡ್ತಾ ಇದ್ದಾರೆ. ಮೊನ್ನೆ ಕಣ್ಣೀರು ಸುರಿಸ್ತಾ ಇದ್ದಾರೆ ಪಾಪ. ಎಷ್ಟು ಸಾವಿರ ಜನ ಕಣ್ಣೀರು ಸುರಿಸಿಲ್ಲ ನಿಮ್ಮಿಂದ ಈ 10 ವರ್ಷಗಳಲ್ಲಿ. ಸ್ಟೇಷನ್ಗಳಿಗೆ ಹೋಗಕ್ಕಾಗ್ತಾ ಇತ್ತಾ? ಮತ್ತೆ DC ಆಫೀಸ್ಗೆ ಹೋಗಕ್ ಆಗ್ತಾ ಇತ್ತಾ? ತಾಲೂಕು ಕಚೇರಿಗೆ ಹೋಗಕ್ ಆಗ್ತಾ ಇತ್ತಾ? ನಗರಸಭೆಗೆ ಹೋಗಕ್ ಆಗ್ತಾ ಇತ್ತಾ? ಯಾರಾದರೂ ಸಾರ್ವಜನಿಕರು ಯಾರಿಗೂ ಸಹ ನಿಮ್ಮಿಂದ ಒಳ್ಳೇದಾಗಿಲ್ಲ. ಹಾಗಾಗಿ ಜನ ನಿಮ್ಮನ್ನ ಈ ಸಲ ರಾಜಕೀಯವಾಗಿ ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸೋದಕ್ಕೆ ತಯಾರಿದ್ದಾರೆ. ಆ ತಯಾರಿಗಳನ್ನು ನಾವೆಲ್ಲರೂ ಸೇರಿ ಎಲ್ಲ ಜನವರ್ಗದವ್ರಿಗೂ ಸಹ ಮನ ಮುಟ್ಟುವಂತೆ ಪ್ರತಿ ಮನೆಗೂ ತೆರಳಿ ನೀವು ಮಾಡಿರ್ತಕ್ಕಂಥ ಅರಾಜಕತೆಯನ್ನ, ನೀವು ಮಾಡಿರ್ತಕ್ಕಂಥ ತಪ್ಪುಗಳನ್ನು, ನಿಮಗೆ ಮತ ಹಾಕಿ ನೀವು ಗೆದ್ದು ಬಂದರೆ ನೀವು ಇನ್ಯಾವ ರೀತಿ ಇರ್ತೀರಾ ಅಂತ ಹೇಳ್ಬಿಟ್ಟು ನಾವೆಲ್ಲರನ್ನು ಪ್ರಚಾರ ಮಾಡಿ ನಿಮ್ಮನ್ನು ಸೋಲ್ಸೋದಕ್ಕೆ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ರಕ್ಷಾರಾಮಯ್ಯನವರಿಗೆ ನಮ್ಮ ಬೆಂಬಲ ಇರುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು.